ಶ್ರೀ ಗುರುಭ್ಯೋ ನಮಃ. ನಾವು ಚಿನ್ಮಯ ಮಿಷನ್ ದೇವಿ ಗ್ರೂಪ್ ನಂಜನಗೂಡು ಭಜನೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ನಮ್ಮ ಗುಂಪಿನ ಸದಸ್ಯರು ವಿಜಯಲಕ್ಷ್ಮಿ, ಸುಮಾ ವಿ ಎನ್, ದೀಪಾ, ರೂಪಾ, ಜಯಲಕ್ಷ್ಮಿ, ನೀಲಾ, ಸುಜಾತ ಮತ್ತು ಸೌಮ್ಯ. ಹರಿ ಓಂ.
ನಿನ್ನಂತ ಭಕ್ತರು ಆನಂದ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ. ನಿನ್ನಂತ ಸ್ವಾಮಿ ಎನಗಿಲ್ಲ, ಅದರಿಂದ ಭಿನ್ನೈಪೆ ನಿನ್ನ ಸಲಹೆಂದು. ಎನ್ನಂತ ಭಕ್ತರು ಆನಂದ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ. ನಿನ್ನಂತ ಸ್ವಾಮಿ ಎನಗಿಲ್ಲ, ಅದರಿಂದ ಭಿನ್ನೈಪೆ ನಿನ್ನ ಸಲಹೆಂದು. ಪತಿತ ನಾನಾದರೂ ಪತಿತ ಪಾವನ ನೀನು, ರತಿನಾಥ ಜನಕ ನಗಪಾಣಿ. ಪತಿತ ನಾನಾದರೂ ಪತಿತ ಪಾವನ ನೀನು, ರತಿನಾಥ ಜನಕ ನಗಪಾಣಿ. ರತಿನಾಥ ಜನಕ ನಗಪಾಣಿ ನೀನಿರಲು ಇತರ ಚಿಂತ್ಯಾಕೋ ಎನಗಿನ್ನು. ಎನ್ನಂತ ಭಕ್ತರು ಆನಂದ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ. ನಿನ್ನಂತ ಸ್ವಾಮಿ ಎನಗಿಲ್ಲ, ಅದರಿಂದ ಭಿನ್ನೈಪೆ ನಿನ್ನ ಸಲಹೆಂದು. ಮನದೊಳಗೆ ನೀನಿದ್ದು ಮನವೆಂದೆನಿಸಿಕೊಂಡು ಮನದ ವೃತ್ತಿಗಳನ್ನು ಸಲ್ಲಿಸುವೆ. ಮನದೊಳಗೆ ನೀನಿದ್ದು ಮನವೆಂದೆನಿಸಿಕೊಂಡು ಮನದ ವೃತ್ತಿಗಳನ್ನು ಸಲ್ಲಿಸುವೆ. ಮನದ ವೃತ್ತಿಗಳನ್ನು ಸಲ್ಲಿಸಿ ಸಂಕರ್ಷಣನೆ ನಿನ್ನ ಕರುಣಕ್ಕೆ ಎಣೆಗಾಣೆ. ಎನ್ನಂತ ಭಕ್ತರು ಆನಂದ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ. ನಿನ್ನಂತ ಸ್ವಾಮಿ ಎನಗಿಲ್ಲ, ಅದರಿಂದ ಭಿನ್ನೈಪೆ ನಿನ್ನ ಸಲಹೆಂದು. ನಾನಾ ಪದಾರ್ಥಗಳು ನಾನಾ ಪ್ರಕಾರದಲ್ಲಿ ನೀನಿದ್ದು ಜಗವ ನಡೆಸುವೆ. ನಾನಾ ಪದಾರ್ಥಗಳು ನಾನಾ ಪ್ರಕಾರದಲ್ಲಿ ನೀನಿದ್ದು ಜಗವ ನಡೆಸುವೆ. ನೀನಿದ್ದು ಜಗವ ನಡೆಸುವೆ ಹರಿ ನೀನೆ, ನಾನೆಂಬೋ ಎನಗೆ ಗತಿಯುಂಟೆ. ಎನ್ನಂತ ಭಕ್ತರು ಆನಂದ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ. ನಿನ್ನಂತ ಸ್ವಾಮಿ ಎನಗಿಲ್ಲ, ಅದರಿಂದ ಭಿನ್ನೈಪೆ ನಿನ್ನ ಸಲಹೆಂದು. ಎನ್ನಪ್ಪ ಎನ್ನಮ್ಮ ಎನ್ನಯ್ಯ ಎನ್ನಣ್ಣ ಎನ್ನರಸ ಎನ್ನ ಕುಲದೈವ. ಎನ್ನಪ್ಪ ಎನ್ನಮ್ಮ ಎನ್ನಯ್ಯ ಎನ್ನಣ್ಣ ಎನ್ನರಸ ಎನ್ನ ಕುಲದೈವ. ಎನ್ನರಸ ಎನ್ನ ಕುಲದೈವ ಇಹ ಪರದೆ ಎನ್ನ ಬಿಟ್ಟಗಲದೆ ಇರುವಂಡ್ಯ. ಎನ್ನಂತ ಭಕ್ತರು ಆನಂದ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ. ನಿನ್ನಂತ ಸ್ವಾಮಿ ಎನಗಿಲ್ಲ, ಅದರಿಂದ ಭಿನ್ನೈಪೆ ನಿನ್ನ ಸಲಹೆಂದು. ಅನಾಥ ಬಂಧು ಜಗನ್ನಾಥ ವಿಠಲ ಪ್ರಪನ್ನ ಪರಿಪಾಲ ಮಾಲೋಲ. ಅನಾಥ ಬಂಧು ಜಗನ್ನಾಥ ವಿಠಲ ಪ್ರಪನ್ನ ಪರಿಪಾಲ ಮಾಲೋಲ. ಪ್ರಪನ್ನ ಪರಿಪಾಲ ಮಾಲೋಲ ಹರಿಪಾಂಚ ಜನ್ಯ ಮೃಗಪಾಣಿ ಸಲಹಯ್ಯ. ಎನ್ನಂತ ಭಕ್ತರು ಆನಂದ ನಿನಗಿಹರು, ನಿನ್ನಂತ ಸ್ವಾಮಿ ಎನಗಿಲ್ಲ. ನಿನ್ನಂತ ಸ್ವಾಮಿ ಎನಗಿಲ್ಲ, ಅದರಿಂದ ಭಿನ್ನೈಪೆ ನಿನ್ನ ಸಲಹೆಂದು. ಭಿನ್ನೈಪೆ ನಿನ್ನ ಸಲಹೆಂದು. ಭಿನ್ನೈಪೆ ನಿನ್ನ ಸಲಹೆಂದು.
ಹರಿ ಓಂ.